ಹಾಯ್ ಎಲ್ಲರಿಗೂ, welcome back to my channel. So ಇವತ್ತು ಹಬ್ಬದ ವಿಶೇಷ ಪೂಜೆ.
ಸರಿನಾ?
ಏನ್ರೀ ಸರಿನಾ ಈ
ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ನೋಡಿ, ನಮ್ಮ ಮನೆಯವರು ಎಷ್ಟೊಂದು ಕೆಲಸ ಮಾಡಿಕೊಡ್ತಾರೆ ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ಎಲ್ಲ ಹೆಲ್ಪ್ ಮಾಡ್ತಾರೆ.
ಮತ್ತೆ ಎಲ್ಲ ಎಳಿಬೇಕು ನೀವು ಒಂದೊಂದೇ ಹೇಳಿದ್ರೆ.
ಏನಾಗ ಸಮಾಧಾನದಾಗಿರ.
ಹೊರ್ಗಡೆಗೆ ಆಗಲ್ಲ ಇದು.
ಆಗುತ್ತೆ.
ಆಗಲ್ಲ, ಹೊರ್ಗಡೆ ಬಾಗ್ಲು ದೊಡ್ಡ.
ಎಲ್ಲ ಆಗುತ್ತೆ, ಸೈಲೆಂಟ್ ಆಗಿರು.
ನೆಟ್ ಮೆಲ್ಲ ಕೇಳಿರಿ ಅದನ್ನ. ಅರ್ಧ ಬರ್ಧ ಮಾಡಿದ್ದೀರಾ. ಅದೇ ಇದಿಷ್ಟು ಆಗಲ್ಲ ಹೊರಗಡೆ.
ಹೋದೆ.
ಒಟ್ಟಿನಲ್ಲಿ ಪೋಣಿಸ್ಬಿಟ್ಟು ಅವರೇ ಎಲ್ಲ ಹಾಕ್ತಾ ಇದ್ದಾರೆ.
ಎಲ್ಲ ತರಬೇಕಲ್ಲ.
ತರ್ತೀನಲ್ಲ ಈಗ.
ನೀವೇ ಕಟ್ರಿ ಹೊರಗಡೆ, ಸರಿನಾ?
ಏನ್ರೀ ಸರಿನಾ ಈ ಸಿಂಹಾದ್ರಿ ಕುಲದ ರೂಪಾವಳು ನನಗ್ಯಾಕೆ ಕಾಡ್ತಾಳೆ?
ನೀವೇ.
ಒಳಗಡೆ ಎಲ್ಲ ಮುಗಿಸ್ಕೊಂಡು ಬಂದು ಹೊರಗಡೆ ಬಂದೆ. ಸೊ ಇಷ್ಟು ನಾನು ಗಿಡಗಳು ಅಂದರೆ ಬಾಗಿಲು ಎದುರುಗಡೆನೇ ಇಟ್ಟಿದ್ದೀನಿ. ಬೆಳಗ್ಗೆ ಡೋರ್ ಓಪನ್ ಮಾಡಿದ ತಕ್ಷಣವೇ ಮನಿ ಪ್ಲ್ಯಾಂಟು, ತುಳಸಿ ಗಿಡ ಹಾಗೆ ಅಲೋವೆರಾ ನೋಡಬೇಕು ನಾನು. ಹಾಗಾಗಿ ಮನೆ ಮುಂದೆನೇ ಇಟ್ಕೊಂಡಿದ್ದೀನಿ, ಬಾಗಿಲು ಎದುರುಗಡೆನೇ. ಸೊ ಬಾಗಿಲು ಡೋರ್ ಓಪನ್ ಮಾಡಿದ ತಕ್ಷಣವೇ ನನಗೆ ತುಳಸಿ ಗಿಡ, ಮನಿ ಪ್ಲ್ಯಾಂಟು ಮತ್ತು ಅಲೋವೆರಾ ಗಿಡ ನೋಡ್ಕೋತೀನಿ. ನೋಡಿಬಿಟ್ಟು ನಮಸ್ಕಾರ ಮಾಡಿ ಒಳಗೆ ಹೋಗ್ತೀನಿ.
ಏನು?
ಸೊ ಇದು ಆ್ಯಕ್ಚುಲಿ ಗೌರಮ್ಮ ಹಬ್ಬದ ದಿನ. ಸೊ ಹಿಂದಿನ ದಿನ ಅವರೇ ಎಲ್ಲ ಹೂವೆಲ್ಲ ಪೋಣಿಸ್ಬಿಟ್ಟು ಎಲ್ಲ ಬಿಡಿ ಹೂ ತಂದಿದ್ರು.
ಆಗೋದಿಲ್ಲ ರೀ.
ಸೊ ನನಗೂ ಸುಮಾರು ಬೇರೆ ಕೆಲಸ ಇದ್ವಲ್ಲ, ಹಾಗಾಗಿ ಅವ್ರಿಗೆ ಅವರೇ ಅಂದರೆ ಪೋಣಿಸ್ತೀನಿ ಬಿಡು ನಾನು ಅಂತ ಹೇಳಿ, ನಾನು ಪೋಣಿಸಿದ್ದು ತರಬೇಕು ಇಲ್ವೋ ಅಂತ ಹೇಳಿದೆ.
ಎಲ್ಲ ಆಗುತ್ತೆ, ಸುಮ್ಮನೆ ನಿಂತ್ಕೊಳ್ಳಿ.
ಸರಿ ಬಿಡು ನಾನೇ ಪೋಣಿಸ್ತೀನಿ ಅದೆಷ್ಟೊತ್ತು ಅಂದ್ಕೊಂಡು ಚಿಟ್ಕಿ ಹೊಡೆದ್ರಲ್ಲಿ ಡೋರ್ಗೆ ಮತ್ತು ದೇವ್ರ ಮನೆ ಬಾಗಿಲಿಗೆಲ್ಲ ಪೋಣಿಸಿದ್ರು. ಇನ್ನೂ ಸ್ವಲ್ಪ ಇತ್ತು ಅಮ್ಮಂದು, ಅಮ್ಮ ಅವ್ರದ್ದು ಪೋಣಿಸ್ತಾಯಿದ್ರು. ಮತ್ತು ಅವ್ರದ್ದು ಕಾಲ್ ಬಂತು ಅಂತ ಹೇಳಿ ಅರ್ಧ ಬರ್ಧ ಮಾಡ್ಕೊಂಬಿಟ್ಟು ಹೋದರು. ಸೊ ಜಾಸ್ತಿ ತಂದಿದ್ರಲ್ಲ, ಹಾಗಾಗಿ ಅಮ್ಮಂಗೂ ಒಂದು ಬಾಗಿಲಿಗೆ ಮತ್ತು ದೇವ್ರ ಮನೆಗೆ ಆಗೋಷ್ಟು ಅವ್ರಿಗೂ ಕೊಟ್ಟೆ. ಸೊ ಇವ್ರು ಇದ್ಬಿಟ್ರೆ ಸಾಕು ನನಗೆ, ಒಂದಿಷ್ಟು ಹೆಲ್ಪ್ ಮಾಡಿಕೊಡ್ತಾರೆ. ಒಂದಿಷ್ಟು ಅಲ್ಲ, ಅಡುಗೆ ಮನೆಯದು ಏನಾದರೂ ಮಾಡಬೇಕು ಅಂದರೆ ಮಾಡಿಬಿಡ್ತಾರೆ. ಸೊ ಇಷ್ಟು ಮಾಡಿಬಿಟ್ರೆ ನನಗೆ ಎಷ್ಟೋ ಒಂದು ಹೆಲ್ಪ್ ಆಗುತ್ತೆ. ಮಾರನೇ ದಿನ ಗೌರಿ ಗಣೇಶ ಹಬ್ಬದ ದಿನ, ಇದು ಗಣಪತಿ ಹಬ್ಬದ ದಿನ. ಸೊ ಈ ಹಬ್ಬ ನಾವು ವರ್ಷ ಇಡೀ ಕಾಯ್ತಾ ಇರ್ತೀವಿ. ಹಾಗೆ ಶ್ರಾವಣ ಬಂತು ಅಂತಂದರೆ ಸಾಕು, ನಮ್ಮ ಮನೆಯಲ್ಲಿ ಎಸ್ಪೆಷಲಿಯಾಗಿ ನಮ್ಮ ಮನೆಯವರು, ನನ್ನ ಗಂಡ ಈ ಹಬ್ಬಕ್ಕೋಸ್ಕರ ಒಂದು ಕೇಕು ತಿನ್ನಲ್ಲ ಅವರು. ಎಲ್ಲಾದರೂ ಬರ್ಡೇಗೆ ಹೋದಾಗ ಕೇಕ್ ತಿನ್ನಿ ಅಂದರೆ ಕೇಕು ತಿನ್ನಲ್ಲ. ಇಲ್ಲ ಇಲ್ಲ, ನಾವು ಹಾಲು ಬಿಡೋರು ಹಾಲು ಬಿಡೋರು ಅಂತ. ನಮಗೆ ಈ ಹಬ್ಬ ಗಣೇಶ ಹಬ್ಬದಕ್ಕಿಂತ ಜಾಸ್ತಿ ನಾವು ಹಾಲು ಬಿಡಬೇಕು. ಸೊ ನನಗೆ ಎಲ್ಲೋ ಗಣೇಶನೂ ತರಬೇಕಾಗಿತ್ತು, ಗಣೇಶ ಹಬ್ಬನೂ ಮಾಡಬೇಕಾಗಿತ್ತು ಅಂತ ಅನಿಸುತ್ತೆ. ಬಟ್ ಸೊ ನಾವು ಪಂಚಮಿ ಹಬ್ಬದಲ್ಲಿ ಹಾಲು ಬಿಡೋದಿಲ್ಲವಲ್ಲ, ಹಾಗಾಗಿ ನಾವು ಈ ಹಬ್ಬದಲ್ಲೇ ಹಾಲು ಬಿಡೋದು. ಸೊ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಹೋಳಿಗೆ, ಕರ್ಗಡುಬು ಆ ಥರ ವಿಶೇಷ ಏನಿಲ್ಲ. ಪಲ್ಯ, ಕೋಸಂಬರಿ, ರೈಸು, ಒಬ್ಬಟ್ಟಿನ ಸಾರು, ಆ ಬೇಳೆ ಬೇಯಿಸ್ಕೊಂಡಿರ್ತೀನಲ್ಲ, ಸ್ವಲ್ಪ ಹಬೆ ಕಡುಬು, ಸೊ ಏನಂತಾರೆ ಹಬೆ ಕಡುಬು, ಕುಚ್ಚು ಕಡುಬು ಅದು ಮಾಡ್ತೀನಿ. ಸೊ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಹಂಚಿಡಂಗಿಲ್ಲ, ಎಣ್ಣೆಯಲ್ಲಿ ಏನು ಪದಾರ್ಥಗಳು ಕರಿಯೋ ಹಾಗಿಲ್ಲ. ಸೊ ಈ ಹಬ್ಬಕ್ಕೆ ಗಣೇಶ ಹಬ್ಬಕ್ಕೆ ಎಷ್ಟೊಂದು ವೆರೈಟಿಗಳಿರ್ತವೆ. ಬಟ್ ನಾವು ಹಾಲು ಬಿಡ್ತೀವಲ್ಲ ನಾಗಪ್ಪನಿಗೆ, ಹಾಗಾಗಿ ಸೊ ಹಂಚಿಡಬಾರ್ದು, ಎಣ್ಣೆಯಲ್ಲಿ ಕರಿಬಾರ್ದು. ಸೊ ಇದು ಮೇನಾಗಿ ನಾವು ಲಕ್ಷ್ಯದಲ್ಲಿರಬೇಕು. ಯಾಕಂದರೆ ಸೊ ಕೆಲವೊಂದು ಸರ್ತಿ ಒಂದು ಸರ್ತಿ ಮಾಡಿ ಅನಾಹುತ ಆಗಿರೋದು ಉಂಟು. ಸೊ ಹಾಗಾಗಿ ಅಪ್ಪಿ ತಪ್ಪಿನೂ ನಾವು ಆ ದಿನ ಬಜ್ಜಿ ಬೋಂಡ ಏನೂ ಮಾಡೋದಿಲ್ಲ. ಸೊ ತುಂಬಾ ಶ್ರದ್ಧೆಯಿಂದ ಈ ಹಬ್ಬ ಮಾಡೋದು. ಯಾಕಂದರೆ ನಾವು ಹಾಲು ಬಿಟ್ಟು ಬರ್ತೀವಲ್ಲ, ಹಾಲು ಎರಿತೀವಲ್ಲ ನಾಗಪ್ಪನಿಗೆ. ಸೊ ಬೆಳಗ್ಗೆ ತಲೆ ಮೇಲೆ ಸ್ನಾನ ಹಾಕ್ಕೊಂಡು ಈ ಹಬ್ಬದಲ್ಲಿ ಬಾಚ್ಕೊಳ್ಳೋ ಹಾಗಿಲ್ಲ. ನಮ್ಮ ಮನೆಯವರು ಹೇಳೋದು ಬಾಚ್ಕೊಳ್ಳೋ ಹಾಗಿಲ್ಲ. ಸೊ ಪೂಜೆ ಆಗಿ ಹಾಲು ಎರೆದ್ಮೇಲೆ ನೀವೇನಾರ ಮಾಡ್ಕೊಳ್ಳಿ, ಹಾಗೆ ನೀರು ಕೂಡ ಕುಡಿಯೋ ಹಾಗಿಲ್ಲ. ಸೊ ಬೆಳಗ್ಗೆ ಎದ್ದು ಅಡುಗೆ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ನಾವು ಹಾಲು ಎರೆದಾದ್ಮೇಲೆ ಟೀ, ಕಾಫಿ, ನೀರು ಕುಡಿಯೋದು. ಸೊ ಅದಕ್ಕೆ ನಮ್ಮ ಮನೆಯವರು ಒಬ್ಬಳೇ ನಾನು ಅಡುಗೆ ಎಲ್ಲ ಮಾಡ್ಕೋತಾ ಇರ್ತೀನಲ್ಲ, ಅವರು ದೇವ್ರ ಮನೆಗೆ ದೇವರೆಲ್ಲ ತೊಳೆದ್ಬಿಟ್ಟು ಹೂವೆಲ್ಲ ಮುಡಿಸಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಕೊಟ್ಟರು. ಸೊ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡ್ಬಿಟ್ಟು ಡ್ರೆಸ್ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಅಡುಗೆ ಮಾಡುವಾಗ ಅರ್ಜೆಂಟ್ ಅರ್ಜೆಂಟ್ ಆಗೋದಿಲ್ಲ ಅಂತ ಹೇಳಿ. ಹಾಗೆ ಇಲ್ಲಿ ಬಂದು ನಾನು ಗೆಜ್ಜೆ ವಸ್ತ್ರ ಎಲ್ಲ ಹಾಕಿದೆ. ಸೊ ನಮ್ಮಮ್ಮ ಗೆಜ್ಜೆ ವಸ್ತ್ರ ಮತ್ತು ದೇವರಿಗೆ ಕಣ್ಣು ಅಂತ ಮಾಡ್ತಾರೆ. ಸೊ ಅದೆಲ್ಲ ರೆಡಿ ಮಾಡಿಕೊಟ್ಟಿದ್ರು ಪಾಪ. ಅಮ್ಮ ಒಂದೆಳೆ ಹಾಕ್ತಾಯಿದ್ದೆ ನಾನು, ಅದೇನು ಒಂದೆಳೆ ಹಾಕ್ತೀಯಾ ಅಂತ ಹೇಳಿ ಜಾಸ್ತಿನೇ ಪ್ರತಿ ಸತಿನೂ ಕೊಡ್ತಾರೆ. ಈ ಸರ್ತಿ ಅಂತೂ ಹಬ್ಬ ಅಂತ ಹೇಳಿ ಸೊ ಜಾಸ್ತಿ ಕೊಟ್ಟಿದ್ರು. ಎಲ್ಲ ಡಬಲ್ ಎಳೆ ಹಾಕಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅದು. ಫೋಟೋಸ್ಗಳಿಗೆಲ್ಲ ಹಾಕಿದ್ದೆ ನಾನು. ಸೊ ಅಮ್ಮ ಮಾಡಿಕೊಟ್ಟಿದ್ದಕ್ಕೆ ಅದೊಂದು ಕೆಲಸ ನನಗೆ ಹೆವಿ ಕಡಿಮೆ ಆಯಿತು. ಸೊ ನೋಡಿ, ನಾನು ಅಷ್ಟೇ, ಮಕ್ಕಳು, ನಾನು, ನಮ್ಮ ಮಾವ ಎಲ್ಲರೂ ತಲೆ ಮೇಲೆ ಸ್ನಾನ ಮಾಡ್ಕೊಂಬಿಟ್ಟು ನೀರು ಕುಡ್ದಂಗೆ ಸೊ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ನನ್ನ ಜೊತೆಗೆ ಇವರು ಸುಮಾರು ಹೆಲ್ಪ್ ಮಾಡಿದ್ರು. ಯಾಕಂದರೆ ಸೊ ಬೆಳಗ್ಗೆನೇ ನಾವು ಎದ್ದಿರ್ತೀವಿ. ಬೆಳಗ್ಗಿನ ಜಾವ ನಾನು 3:30 4 ಗಂಟೆಗೆ ಎದ್ದಿದ್ದು. ಸೊ ಬೆಳಗ್ಗೆ ಬೇಗ ಎದ್ಬಿಟ್ರೆ ಹೊಟ್ಟೆ ಚುರು ಚುರು ಅಂತ ಇರುತ್ತೆ. ಏನಾದರೂ ಅಂದರೆ ಕಾಫಿ ಕುಡಿದು ಟೀ ಕುಡಿದು ಅಭ್ಯಾಸ ಇರುತ್ತೆ. ಅದರಲ್ಲಿ ಬೇಗ ಎದ್ಬಿಟ್ರೆ ಹೊಟ್ಟೆ ಗುಡು ಗುಡು ಅಂತಿರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ, ಸೊ ನೀರು ಕುಡಿಯೋಂಗೆ ಆಗ್ಬಿಡುತ್ತೆ, ಏನಾದರೂ ಆಗುತ್ತೆ ಅಂತ ಹೇಳಿ ಬೆಳಗ್ಗೆನೇ ನಾವು ಪೂಜೆ ಮುಗಿಸ್ಕೊಂಡ್ಬಿಡ್ತೀವಿ. ಎಷ್ಟೇ ನಾವು ಬೆಳಗ್ಗೆ ಪೂಜೆ ಎದ್ದು ಮಾಡಿಕೊಂಡ್ರು, ಎಲ್ಲ ರೆಡಿ ಮಾಡಿಕೊಂಡ್ರು 8 ಗಂಟೆ ಅಂತೂ ಆಗೇ ಆಗುತ್ತೆ. ಸೊ ಅಷ್ಟೊತ್ತಿಗೆ ಎಲ್ಲರೂ ಸ್ನಾನ ಮಾಡಿ ಪಂಚೆ ಶಲ್ಲೆ ಹಾಕ್ಕೊತಾರೆ. ಸೊ ಮನೆಯಲ್ಲಿ ನಾವು ಒಂದು ನಾಗಪ್ಪನಿಗೆ ಒಂದು ಬಟ್ಲದಲ್ಲಿಟ್ಟು ಅದಕ್ಕೂ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿ, ಸೊ ಹಾಲೆಲ್ಲ, ಸೊ ಅಳ್ಳು ಕಡಲೆಕಾಳು ಎಲ್ಲ ನೆನೆಸಿರ್ತೀವಿ, ಅದೆಲ್ಲ ಇಟ್ಕೊಂಡು ಹಾಲು ಎರಿತೀವಿ. ಈ ಥರ ನೋಡಿ ಬಟ್ಲದಲ್ಲಿ ನಾಗಪ್ಪನ ಇಟ್ಟು ಹಾಲು ಎರೆಯೋದು. ಸೊ ಇದು ಪಂಚಮಿ ಹಬ್ಬದಲ್ಲಿ ನಾವು ಮಾಡಲ್ಲ, ಹಾಗಾಗಿ ವಿಶೇಷವಾಗಿ ಗಣಪತಿ ಹಬ್ಬದ ದಿನ ಈ ಹಬ್ಬ ನಾವು ಮಾಡೋದು. ಸೊ ಈ ಹಬ್ಬ ಅಂತೂ ಒಂದು ತಿಂಗಳಿಂದ ಕಾಯ್ತಾ ಇರ್ತೀವಿ ಮನೆಯಲ್ಲಿ. ನಮ್ಮ ಮನೆಯವರಂತೂ ಅದರಲ್ಲಿ ಫುಲ್ಲು ಸ್ಟ್ರಿಕ್ಕು, ಈ ಹಬ್ಬ ಮಾಡೋ ತನಕನೂ ಏನೂ ತಿನ್ನಬಾರ್ದು ಅವರಿಗೆ. ಇಲ್ಲಿ ನಾವು ಮತ್ತೆ ಮನೆಯೊಳಗೆ ಬಿಟ್ಬಿಟ್ಟು ಹೊರಗಡೆ ನಾಗಪ್ಪನ ಮೂರ್ತಿ ಇರುತ್ತಲ್ಲ, ಇದೇ ನೋಡಿ ಕಣ್ಣು, ಅಮ್ಮನೇ ಎಲ್ಲ ಮಾಡಿಕೊಟ್ಟಿದ್ದು ಗೆಜ್ಜೆ ವಸ್ತ್ರ ಕಣ್ಣು ಎಲ್ಲ. ಸೊ ನಾನಿಲ್ಲಿ ನೈವೇದ್ಯಕ್ಕೆ ಇಷ್ಟೇ ಸಿಂಪಲ್ ನಮ್ಮದು ಇವತ್ತಿನ ಅಡುಗೆ. ಚಿಗಣಿ ತಂಬಿಟ್ಟು, ಅಕ್ಕಿ ತಂಬಿಟ್ಟು ಅಂತ ಮಾಡ್ತೀವಿ. ಸೊ ಬೆಲ್ಲ ಮತ್ತು ಇದು ಎಳ್ಳು ನೆನೆಸ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಎಲ್ಲ ಗಾಳಿಗೆ ಆರಿಸ್ಬಿಟ್ಟು ಅದಕ್ಕೆ ಬೆಲ್ಲ, ಸ್ವಲ್ಪ ಏಲಕ್ಕಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಟ್ಟು ಚಿಗಣಿ ತಂಬಿಟ್ಟು ಅಂತ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಬೆಳಗಿನ ದಿನವೇ, ಅವತ್ತಿನ ದಿನವೇ ಅಕ್ಕಿ ತಂಬಿಟ್ಟು, ಚಿಗಣಿ ತಂಬಿಟ್ಟು, ಆಮೇಲೆ ಜೋಳ ಸುಟ್ಟಿ ಅಳ್ಳು ಮಾಡ್ಕೊಳ್ಳೋದು, ಆಮೇಲೆ ಕಡಲೆಕಾಳು ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು. ಸೊ ಎಲ್ಲನೂ ಅವತ್ತೇ ಮಾಡ್ಕೊಂಡಿದ್ದು. ಅನ್ನ, ಸಾಂಬಾರು, ಪಲ್ಯ, ಹಬೆ ಕಡುಬು ಎಲ್ಲ ಮಾಡ್ಕೊಂಬಿಟ್ಟು ಇಷ್ಟೆಲ್ಲ ಆಗಿ ಆಮೇಲೆ ಮನೆಯಲ್ಲೆಲ್ಲ ಹಾಲು ಬಿಟ್ಬಿಟ್ಟು ಈಗ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಬನ್ನಿ ಗಿಡನೂ ಇದೆ, ಹಾಗೆ ನಾಗಪ್ಪನ ಮೂರ್ತಿ ಕೂಡ ಇದೆ. ಪ್ರತಿಯೊಬ್ಬರೂ ಇಲ್ಲೇ ಬಂದು ಪೂಜೆ ಮಾಡೋದು. ಸೊ ಲಾಸ್ಟ್ ಟೈಮ್ ನಾನು ಅಮ್ಮನ ಜೊತೆಗೆ ಬಂದಿದ್ದೆ, ಅಮ್ಮವರು ಕೂಡ ಇಲ್ಲೇ ಬಂದು ಹಾಲು ಎರೆದಿರೋದು. ಸೊ ಇಲ್ಲೂ ಕೂಡ ಬಂದು ಎಲ್ಲ ರೆಡಿ ಮಾಡಿ, ಅಂದರೆ ಎಲ್ಲ ಬೆಳಗ್ಗೆನೇ ಪೂಜೆ ಮಾಡಿ ಹೋಗಿದ್ದಾರೆ. ಕೆಲವೊಬ್ರು ಹಾಲು ಬಿಟ್ಟಿದ್ದಾರೆ. ಸೊ ಇದೇ ನಮಗೆ ವಿಶೇಷ ಗಣಪತಿ ಹಬ್ಬದ ದಿನ, ಇದೇ ವಿಶೇಷ. ಆದರೆ ಗಣಪತಿ ಹಬ್ಬಕ್ಕೆ ಗಣಪತಿ ಒಂದು ತರಬೇಕಿತ್ತು. ಅದು ಮಕ್ಕಳು ಅಷ್ಟೇ, ಗಣಪತಿ ತರಬೇಕಿತ್ತಮ್ಮ, ನಮ್ದು ಯಾಕಿಲ್ಲಮ್ಮ ಗಣಪತಿ ತರೋದು ಅಂತ ಹೇಳ್ತಾರೆ. ಬಟ್ ಪದ್ಧತಿ ಇರಬೇಕಲ್ಲ, ಸೊ ಯಾವುದು ಸುಮ್ಮ ಸುಮ್ಮನೆ ಮಾಡಬಾರ್ದಂತೆ. ಮನೆಯಲ್ಲಿ ನಡ್ಸ್ಕೊಂಡು ಹೇಗೆ ಬಂದಿರ್ತಾರೋ ಅದೇ ಥರನೇ ನಾನು ಮಾಡ್ಕೊಂಡು ಹೋಗ್ತೀನಿ. ಸೊ ಇಲ್ಲೂ ನೋಡಿ ಗೆಜ್ಜೆ ವಸ್ತ್ರ ಎಲ್ಲ ನಾನು ಡಬಲ್ ಎಳೆ ಹಾಕ್ತಾಯಿದ್ದೀನಿ. ಸೊ ಆ್ಯಕ್ಚುಲಿ ಸಿಂಗಲ್ ಎಳೆ ಹಾಕಬಾರ್ದು. ಸೊ ಅಮ್ಮನೂ ಕೂಡ ಒನ್ ಟೈಮ್ ನಾನು ಹಾಕಿದಾಗ ಹೇಳಿದರು, ಅದು ಸಿಂಗಲ್ ಎಳೆ ಹಾಕಲೇ ಬೇಡ ನೀನು ಅಂತ ಹೇಳಿ. ಹಾಗಾಗಿ ಅಮ್ಮ ಅಂತೂ ಡೈಲಿ ಅವರಿಗೆ ಫ್ರೀ ಇದ್ದಾಗೆಲ್ಲ ಗೆಜ್ಜೆ ವಸ್ತ್ರ, ಬತ್ತಿ, ತುಪ್ಪದ ಬತ್ತಿ ಎಲ್ಲ ಮಾಡ್ತಾಯಿರ್ತಾರೆ. ಸೊ ಅಮ್ಮನೇ ಕೊಟ್ಬಿಡ್ತಾರಲ್ಲ, <laughs> ತುಂಬಾ ಸ್ವಲ್ಪ ಹೆಲ್ಪ್ ಆಗುತ್ತೆ ಅದನ್ನು ಕೂಡ. ಇಲ್ಲಿನೂ ಕೂಡ ನಾನು ಮತ್ತೆ ನೀರೆಲ್ಲ ಹಾಕಿ ಗೆಜ್ಜೆ ವಸ್ತ್ರ ಎಲ್ಲ ಮುಡಿಸಿ, ಸೊ ಈ ನಾಗಪ್ಪನಿಗೆ ಕಣ್ಣು ಅಂತಲೇ ಮಾಡ್ತೀವಿ. ಸೊ ಕೆಲವರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಕಣ್ಣು ಅಂತ ಅದನ್ನು ಹತ್ತಿಯಲ್ಲೇ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಮಾಡಿ ಆ ಗೆಜ್ಜೆ ವಸ್ತ್ರ ಸೊ ಕಣ್ಣಿಂದಲೇ ನಾವು ಅಂಟಿಸೋದು. ಇಲ್ಲಿ ಹೂವೆಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನು ಅರ್ಜೆಂಟಿಗೆ ಸ್ಯಾರಿ ಪಲ್ಲು ಕೂಡ ಮಾಡ್ಕೊಂಡಿಲ್ಲ, ಹಾಗೆ ಸಿಗಿಸ್ಕೊಂಡು ಬಂದುಬಿಟ್ಟೆ. ಯಾಕಂದರೆ ಎಲ್ಲರೂ ನೀರು ಏನೂ ಕುಡಿಯೋ ಹಾಗಿಲ್ಲ, ಕಾಫಿ ಟೀ ಏನೂ ಕುಡಿಯೋ ಹಾಗಿಲ್ಲಲ್ಲ. ಬಟ್ ಮತ್ತು ನನ್ನಿಂದ ಪಾಪ ಅವರಿಗೂ ತ್ರಾಸಾಗ, ನಾನೇನು ಇದ್ಬಿಡ್ತೀನಿ, ಎಷ್ಟೊತ್ತಾದರೂ ಇದ್ಬಿಡ್ತೀನಿ. ಸೊ ಗಂಡು ಮಕ್ಕಳು ಮಕ್ಕಳು ಎಲ್ಲ ಅವರಿಗೆ ತಿನ್ನಬೇಕು ಕುಡಿಬೇಕು ಅಂತ ಅನಿಸುತ್ತೆ. ಸೊ ಅದರಲ್ಲೂ ಬೆಳಗ್ಗೆ ಎದ್ದ ತಕ್ಷಣವೇ ಟೀ ಕಾಫಿ ಕುಡಿಯೋ ಹ್ಯಾಬಿಟ್ ಇರೋರ್ಗಂತೂ ಏನಾದರೂ ಆಗಲಿ ಫಸ್ಟ್ ಕುಡಿಬೇಕು ಅಂತ ಅನಿಸುತ್ತೆ. ಬಟ್ ನಮ್ಮ ಮನೆಯವರು ಅದೇನೇ ಆಗಲಿ ಅವರಷ್ಟು ಈ ಹಬ್ಬ ನಾವು ಆಚರಿಸ್ತೀವಿ ಇಲ್ವೋ ಅವರು ಸೊ ಹಾಗೆ ನಿಲ್ಲಿಸಿ ಮಾಡಿಸ್ತಾರೆ. ಸೊ ತಲೆ ಬಾಚಬೇಡ, ನಾನು ರೆಡಿ ಆಗಕ್ಕೆ ಹೋದೆ, ತಲೆ ಬಾಚ್ಕೋಬೇಡ್ರಿ, ಮಕ್ಕಳಿಗೂ ಅಷ್ಟೇ ಅಂದರು, ತಲೆ ಬಾಚ್ಕೋಬೇಡಿ, ನೀನು ತಲೆ ಬಾಚ್ಕೋಬೇಡ. ಸೊ ಯಾರೂ ತಲೆ ಬಾಚ್ಕೊಂಡಿಲ್ಲ. ಸುಮ್ಮನೆ ಏನಕ್ಕೆ ತಲೆ ಮೇಲೆ ಸ್ನಾನ ಮಾಡ್ಕೊಂಡಿರ್ತೀವಿ, ಹಾಗೆ ಒಂದು ಕ್ಲಿಪ್ ಹಾಕ್ಕೊಂಡು ಬಡ ಬಡ ಸಾರಿ ಹಾಕ್ಕೊಂಡು ಹಾಗೆ ಓಡಿ ಬಂದೆ. ಆದ್ರೂ ನನಗೆ ಗಣಪತಿ ಅಣ್ಣನ ಮನೆಯಲ್ಲಿ ಗಣಪತಿ ತರೋಕ್ಕೆ ಅವರು 9 ಗಂಟೆಗೆ ಹೋಗ್ತೀನಿ ಅಂತ ಅಂದರು. ಸೊ ನಾನು 9 ಗಂಟೆ ಅಲ್ಲ ಅಂತ ಹೇಳಿ ಆ್ಯಕ್ಚುಲಿ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ಕೋತಾ ಇದ್ದೆ. ಯಾಕಂದರೆ ಗಣಪತಿ ತರಲಿಕ್ಕೂ ಹೋಗಬೇಕು ಅಂತ ಹೇಳಿ ನನಗೆ ತುಂಬಾ ಆಸೆ ಗಣಪತಿ ತರಕ್ಕೆ ಹೋಗೋಕ್ಕೆ, ಈ ಸರ್ತಿ ತುಂಬ ಆಸೆ ಇತ್ತು. ಆದರೆ ಅವರು ಮತ್ತು ಟೈಮ್ ಅವ್ರು ಅಂದರೆ ಅಣ್ಣವ್ರ ಅಂಗಡಿಗೆ ಹೋಗೋಕ್ಕೆ ಮತ್ತು ಶಾಪಿಗೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಅವರು 8 ಗಂಟೆಗೆ ಹೋಗಿಬಿಟ್ರು. ನಂದು 8:15ಗೆ ನಾನು ಇಲ್ಲಿ ಬಂದು ಪೂಜೆ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವ್ರ ಫೋನ್ ಬಂತು, ಎಷ್ಟೊತ್ತಾಗುತ್ತೆ ಅಂತ ಹೇಳಿ. ನಾವೆಲ್ಲ ಪೂಜೆ ಮಾಡಿಕೊಂಡು ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಹಾಲು ಎರೆದು ಹೋಗೋ ತನಕ ಟೈಮ್ ಆಗಿಬಿಡುತ್ತೆ. ಸೊ ನೀವು ಹೋಗಿ ಬನ್ನಿ ಅಣ್ಣ, ನಮ್ಮದು ಲೇಟ್ ಆಗುತ್ತೆ ಅಂತ ಅಂದೆ. ಅದರಲ್ಲೂ ಬೇಗ ಬೇಗ ಪೂಜೆ ಮಾಡಿಕೊಂಡೆ, ಸೀದಾ ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗಿ ಎಲ್ಲ ಸಾಮಾನು ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ. ಆದರೆ ಅವರು ಫೋನ್ ಪಿಕ್ ಮಾಡಿಲ್ಲ. ಸೊ ಬರ್ತಾ ಇದ್ದಾರೆ ಅನಿಸುತ್ತೆ, ಗಣಪತಿ ಇಟ್ಕೊಂಡಿರ್ತಾರಲ್ಲ, ಹಾಗಾಗಿ ಮನೆಗೆ ಬಂದಮೇಲೆ ಹೋದರೆ ಆಯಿತು ಅಂತ ಹೇಳಿ. ಸೊ ಅದೊಂದು ಆಸೆ ಇತ್ತು. ಸೊ ಇಲ್ಲಿ ನೋಡಿದೆ ಗಣಪತಿ ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲ ಓಣಿ ಓಣಿ ಮನೇಲಿ ಇಡೋರು ಎಲ್ಲರೂ ತೊಗೊಂಡು ಹೋಗ್ತಾ ಇದ್ದಾರೆ. ಅವತ್ತಂತೂ ಗಣಪತಿ ಎಷ್ಟೊಂದು ಗಣಪತಿ ನೋಡ್ತಾ ಇರ್ತೀವಿ. ಸೊ ಅದರಲ್ಲೂ ನಮ್ಮಮ್ಮ ಮುಂಚೆಯಿಂದನೂ ನಮಗೆ ಹಾಗೆ ಕಲಿಸಿರೋದು, ಗಣಪತಿ ಹಬ್ಬದ ದಿನ ಅಟ್ಲೀಸ್ಟ್ ನಾವು 5 ಗಣಪತಿ ಆದರೂ ಕೂಡಿಸಿರೋ ಗಣಪತಿ, ಸುಮ್ಮನೆ ಅಲ್ಲಿ ಇಲ್ಲಿ ರೋಡಲ್ಲಿ ನೋಡ್ತಾ ಇರ್ತೀವಿ, ಬಟ್ ಸ್ಥಾಪನೆ ಕೂಡಿಸಿರ್ತಾರಲ್ಲ ಆ ಗಣಪತಿನ ನಾವು 5 ಗಣಪತಿ ಆದರೂ ನೋಡಬೇಕು ಅಂತ ಹೇಳಿ. ಸೊ ಅಂದರೆ 21 ಗಣಪತಿ ನೋಡಬೇಕು. ಬಟ್ ಅಮ್ಮ ಹೇಳೋದು ಅಂದರೆ 5. ಸೊ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಹಿಂಗೆ ಹೇಳ್ತಾ ಇದ್ರಲ್ಲ ಅಂತ ಹೇಳಿ ಓಣಿ ಓಣಿ ಮೈದಾನು ಫೀಲ್ಡು ಎಲ್ಲೆಲ್ಲಿ ಇಡ್ತಾರೋ ಅಲ್ಲೆಲ್ಲ ಗಣಪತಿ ನೋಡ್ಕೊಂಡು ಬರ್ತಾಯಿದ್ವಿ. ಹಾಗೆ ಅವತ್ತಿನ ದಿನ ಏನು ವಿಶೇಷಪ್ಪ ಅಂತಂದರೆ, ನಮಗೆ ನೆನಪಿದ್ರೂ ನಾವು ಒಬ್ರಿಗೆ ಹೇಳೋದಿಲ್ಲ. ಅದೇನಪ್ಪ ಅಂತಂದರೆ ಚಂದಪ್ಪ. ಚಂದಪ್ಪನ ಗಣಪತಿ ಹಬ್ಬದ ದಿನ ನೋಡಬಾರ್ದು, ದೋಷ ತಟ್ಟುತ್ತೆ ಅಂತ ಹೇಳ್ತಾರೆ. ಸೊ ಅದು ಏನೋ ಗೊತ್ತಿಲ್ಲ, ನಮಗೆ ಡೈಲಿ ಚಂದಪ್ಪನ ನೋಡಬೇಕು ಅಂತ ನೆನಪೇ ಬರಲ್ಲ. ಸೊ ಅವತ್ತಂತೂ ಆ ತಲೇಲಿ ಬಂದುಬಿಡುತ್ತೆ, ಇವತ್ತು ಸಂಜೆ ಚಂದಪ್ಪನ ನೋಡಬಾರ್ದು, ಚಂದಪ್ಪನ ನೋಡಬಾರ್ದು ಅಂತ ಹೇಳಿ. ಸೊ ಅದು ತುಂಬಾ ಅದು ಏನೋ ಮನಸ್ಸಲ್ಲಿ ಬಂದಾಗ ಒಬ್ರಿಗೆ ಹೇಳಬಾರ್ದು, ಯಾಕಂದರೆ ಅವ್ರಿಗೆ ನೆನಪಿರಲ್ಲ. ಸೊ ನಮ್ಮಿಂದ ಅವ್ರಿಗೆ ನೆನಪಾಗಿ ಅವರು ಮತ್ತೆ ಚಂದಪ್ಪನ ನೋಡಬಾರ್ದು, ಏನಕ್ಕೆ ನೋಡಬಾರ್ದು ಅಂತಾರಲ್ಲ ಅಂತ ಹೇಳಿ. ನಂಗೆ ಆ್ಯಕ್ಚುಲಿ ಬೆಳಗ್ಗೆಯಿಂದನೂ ಇತ್ತು, ಸಂಜೆ ಬೇಗ ಹೋಗಿ ಎಲ್ಲ ಗಣಪತಿ ನೋಡ್ಕೊಂಬಿಟ್ಟು ನಮಸ್ಕಾರ ಮಾಡ್ಕೊಂಬರ್ಬೇಕು ಅಂತ ಹೇಳಿ. ಆದರೆ ನನ್ನ ಮಗಳು ಬಂದುಬಿಟ್ಟು, ಅಮ್ಮ ಅಜ್ಜಿ ಹೇಳಿದ್ರು, ಅಂದರೆ ಅಜ್ಜಿ ಹೇಳಲ್ಲ, ಐ ಅಂತ ಹೇಳ್ತೀರಿ ನಮ್ಮದ್ರಲ್ಲಿ. ಐ ಹೇಳಿದರು, ನೀನು ಬೇಗ ಹೋಗಿ ಬಾಗಣ ಇಸ್ಕೊಂಡು ಬರಬೇಕಂತೆ, ಹಾಗೆ ಗಣಪತಿಗೂ ನಮಸ್ಕಾರ ಮಾಡಿಬರ್ಬೇಕಂತೆ, ಚಂದಪ್ಪ ಕಾಣುತ್ತೆ ಅಂತ ಹೇಳಿದ್ಲು. ಯಪ್ಪ ದೇವರೇ, ನಂಗೆ ನೆನಪಲ್ಲಿದ್ರು ನಿಮ್ಗಳಿಗೆ ಹೇಳಬಾರ್ದು ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಸಂಜೆವರೆಗೂ ನಾನು ಎಲ್ಲೋ ಮರ್ತಿದ್ದೆ, ಮತ್ತು ನೆನಪು ಮಾಡಿಬಿಟ್ರು. ಮತ್ತೆ ಬೇಗ ಹೋಗಿ ಉಡಕೆನೂ ಎಲ್ಲ ಹಾಕ್ಕೊಂಡು ಬಂದೆ.
ನೋಡಿ, ಹಬ್ಬದಲ್ಲಿ ಮನೇಲಿ ಇರ್ತಾರೆ ಅಂದ್ಕೊಂಡ್ರೆ ಬೆಳಗ್ಗೆ ಹೋದವರು ಇವಾಗ ಬಂದಿದ್ದಾರೆ. ಏನ್ರಿ ಇವತ್ತು ಹಬ್ಬಕ್ಕೆ ಮನೇಲಿದ್ದೀರಾ ನೀವು?
ಹ್ಞೂ. ಇಲ್ಲ.
ಮತ್ತೆ ಅದಕ್ಕೆ ರಜಾನ ನಿಮಗೆ?
ಎಸ್.
ಫಸ್ಟ್ ಗಾಡಿ ಕೆಲಸ ಆಗಬೇಕಿತ್ತಂತೆ, ಹಾಗಾಗಿ ಬೆಳಗ್ಗೆ ಹಾಲು ಬಿಟ್ಟೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡಿ ಹೋದವರು ಎಲ್ಲಿ ತಿರುಗಿ ನೋಡಿ ಇವಾಗ ಬಂದಿದ್ದಾರೆ. ಹಬ್ಬ ಸಂಜೆ
ಗಣಪತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ಹಬ್ಬನೇ ಮುಗೀತು. ಹಬ್ಬದ ವಿಶೇಷ ಶುಭಾಶಯ ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಬಂದಿದ್ದಾರೆ. ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಂಗೆ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಸೊ ಇವಾಗ ಬಾಗ್ಣ ಇಸ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಬಾಗ್ಣ ಇಸ್ಕೊಂಡು ಬರಬೇಕು ಅಣ್ಣನ ಮನೆಯಲ್ಲಿ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ ಆಲ್ರೆಡಿ. ದೀಪನೂ ಕೂಡ ಹಚ್ಚಿದ್ದೀನಿ ನೋಡಿ. ನೋಡಿ ದೀಪ ಎಲ್ಲ ಹಚ್ಚಿ ಇವಾಗ ಅಣ್ಣನ ಮನೆ ಹತ್ರ ಹೋಗಬೇಕು.
ಇಲ್ಲಿ ನೋಡಿ, ಪೂಜೆ ಬಾಗಿಣ ಇಟ್ಟಿದ್ದಾರೆ ಮರದಲ್ಲಿ. ಸೊ ಕೆಲವರು ಪದ್ಧತಿಯಲ್ಲಿ ಬಾಗಿಣ ಮರದಲ್ಲೇ ಇಟ್ಟು ಕೊಡೋದು. ಸೊ ಅವರು ಮನೆ ಸೊಸೆ ಮತ್ತು ಮನೆ ಮಗಳಿಗೆ ಬಾಗಿಣ ಕೊಡ್ತಾರಂತೆ. ಇಲ್ಲಿ ಗೌರಮ್ಮಂಗೆ ಸೀರೆ ಉಡಿಸಿ ಎರಡು ಗಣಪತಿ ಕಾಣ್ತಾ ಇದ್ದಾವೆ. ಸೊ ಎರಡು ಗಣಪತಿ ಯಾಕೆ ಇಟ್ಟಿದ್ದಾರೆ ಅಂತ ಅಂದರೆ, ಮಿಡಲಲ್ಲಿ ಇರೋದು ಇವಾಗ ಮೊನ್ನೆ ಶನಿವಾರ ಹಬ್ಬ ಇತ್ತಲ್ಲ ಆವಾಗ ತಂದಿರೋದು, ಲಾಸ್ಟಿಗೆ ಇರೋದು ಲಾಸ್ಟ್ ಇಯರಿಂದು. ಸೊ ಅವರು ವರ್ಷ ಇಡೀ ಮನೇಲಿ ಇಟ್ಕೋತಾರಂತೆ. ಸೊ ಈ ವರ್ಷ ಲಾಸ್ಟಿಗಿರೋ ಗಣಪತಿ, ಲಾಸ್ಟ್ ಇಯರ್ ಇಟ್ಟಿದ್ದು ಗಣಪತಿನ ಈ ವರ್ಷ ವಿಸರ್ಜನೆ ಮಾಡಿ ಮಧ್ಯೆ ಇರೋದನ್ನು ಮತ್ತೆ ದೇವ್ರ ಮನೇಲಿ ಇಟ್ಟು ಒಂದು ವರ್ಷ ಪೂಜೆ ಮಾಡ್ತಾರಂತೆ. ಸೊ ಅವರು ಮುಂಚೆಯಿಂದನೂ ಹಾಗೆ ಮಾಡ್ಕೊಂಡು ಬಂದಿರೋದು. ನಾನು ಅಣ್ಣನ ಮನೆಗೂ ಹೋಗಿ ಬಂದಿದ್ದೀನಿ, ಬಟ್ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೋಗಿ ಬಂದಿರೋದನ್ನೆಲ್ಲ ಹಾಕ್ತೀನಿ. ಸೊ ಇದು ತುಂಬಾ ಲೆಂತಿ ಆಗುತ್ತೆ, ಹಾಗಾಗಿ ನಮ್ಮ ಮನೆದು ಸೊ ಗಣಪತಿ ನೋಡೋಕೆ ಹೋದಾಗ ಇದಿಷ್ಟು ಹಾಕ್ತಾಯಿದ್ದೀನಿ. ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾರಂತೆ. ಆ್ಯಕ್ಚುಲಿ ಅವರು ಏನು ಹೇಳಿದರು ಗಣಪತಿದು ಅಂತ ಹೇಳಿ ಅವರೇ ಹೇಳಿದರು. ಆದರೆ ಅವ್ರ ಮನೇಲಿ TV ಹಾಕಿದ್ದನ್ನು ನಾನು ನೋಟಿಸ್ಸೇ ಮಾಡಿಲ್ಲ. ಸೊ TV sound ತುಂಬಾ ಬಂತು. ಸೊ ಹಾಗಾಗಿ TV volume ಇತ್ತಲ್ಲ, ಮತ್ತು ಕಾಪಿರೈಟ್ ಏನಾದರೂ ಬಂದುಬಿಡುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿಬಿಟ್ಟು ನಾನೇ ವಾಯ್ಸ್ ಕೊಟ್ಟು ಹೇಳಿದೆ. ಸೊ ಅವರು ತುಂಬ ಚೆನ್ನಾಗಿ ಹೇಳಿದರು. ಹಾಗೆ ಅಲ್ಲೇ ಕೂತ್ಕೊಂಡು ಅವ್ರ ಜೊತೆಗೆ ಸ್ವಲ್ಪ ಮಾತಾಡ್ಕೊಂಡ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಮತ್ತೆ ಬಂದೆ. ಸೊ ಅವ್ರ ಮನೆ ಪಕ್ಕದಲ್ಲಿನೂ ಅವ್ರ ಓರ್ಗಿತ್ತಿ ಇದ್ದಾರೆ. ಸೊ ಅಲ್ಲೂ ಕೂಡ ಗಣಪತಿ ಹೀಗೆ ಗಣಪತಿ ಇಟ್ಟು ಪೂಜೆ ಮಾಡಿದ್ದಾರೆ. ಸೊ ಅಲ್ಲೂ ಕೂಡ ಕರೆದಿದ್ರು, ಅಲ್ಲೂ ಹೋಗಿ ಬಂದೆ. ಆ್ಯಕ್ಚುಲಿ ಈ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಲಿ, ಗಣಪತಿ ಇಟ್ಟಿದ್ದಾಗೆ ಆಗಲಿ, ಅವ್ರು ಕರೀಲಿ ಅಂತಲೇ ವೇಟ್ ಮಾಡಬಾರ್ದಂತೆ. ಸೊ ಅಮ್ಮ ಹೇಳ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಅಷ್ಟೇ ಮಾಡಿದ್ದಾರೆ ಅಂತಂದರೆ ಹೋಗಿ ಕೈ ಮುಗಿದು ಅವ್ರ ಪ್ರಸಾದ ಸಿಗೋದು ತುಂಬಾ ಇದಲ್ಲ, ಸೊ ಪ್ರಸಾದ ತೊಗೊಂಬಂದುಬಿಟ್ರೆ ಸಾಕು ಅಂತ ಹೇಳಿ. ಹಾಗೆ ಗಣಪತಿಗೂ ಅಷ್ಟೇ, ಗಣಪತಿಗೆ ನೋಡೋಕ್ಕೆ ಸೊ ಕರೀಲೇಬೇಕು ಅಂತ ಏನಿಲ್ಲ, ಹಾಗೆ ಹೋಗಿ ನೋಡ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ಸೊ ನಾನು ಕೂಡ ಕರೆದಿದ್ರಲ್ಲ, ಹೋಗಿ ಅರ್ಶಿನ ಕುಂಕುಮ ತೊಗೊಂಡು ಅವ್ರ ಜೊತೆಗೆ ಸ್ವಲ್ಪ ಮಾತಾಡಿಕೊಂಡು ಬಂದೆ. ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ನಿಮ್ಮ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.